ಹೆಣ್ಣಿಗೆ ತುಂಬಾ ನೋವು ಬೇಸರ ಕೊಡೋ ಸಂಗತಿ ಅಂದ್ರೆ ಅದು ಸಂತಾನಹೀನತೆ. ವೈದ್ಯರು ಮಗು ಆಗಲ್ಲ ಅಂತ ಹೇಳಿದಾಗ ಇಡೀ ಜಗತ್ತು ಆಕೆಯ ಪಾಲಿಗೆ ಅಕ್ಷರಶಃ ನಶ್ವರ. ಅದೆಷ್ಟೇ ದೇವರನ್ನ ಬೇಡಿದ್ರೂ ಹರಕೆ ಹೊತ್ತರೂ ಮಗು ಆಗೋದಿಲ್ಲ. ಆದರೆ ಅಂಥ ತಾಯಂದಿರಿಗೆ ಸ್ಕಂದಮಾತ ನಿಜಕ್ಕೂ ಮಹಾಮಾತೆ. ಆಕೆಯನ್ನ ಭಕ್ತಿಯಿಂದ ಮನಃಶುದ್ಧಿಯಿಂದ ಪೂಜಿಸಿ ಅದೆಷ್ಟೋ ಮಹಿಳೆಯರು ಮಡಿಲು ತುಂಬಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ತಾಯಿ ಅನುಗ್ರಹದಿಂದ ಮೂರ್ಖರು ಜ್ಞಾನಿಗಳಾಗಿದ್ದಾರೆ. ಹಾಗಾದ್ರೆ ಮಹಾಮಾತೆಯ ಆಶೀರ್ವಾದಕ್ಕೆ ನೀವೇನು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ. ನವರಾತ್ರಿಯ ವೇಳೆ ಪಾರ್ವತಿ ದೇವಿಯ ರೂಪವಾಗಿರೋ ದುರ್ಗಾದೇವಿಯ 9 ಅವತಾರಕ್ಕೆ ಒಂದೊಂದು ದಿನ ಪೂಜೆ ಸಲ್ಲಿಸಲಾಗುತ್ತೆ. ಹಾಗೆ ದುರ್ಗಾಮಾತೆಯ ಒಂದೊಂದು ಅವತಾರಕ್ಕೂ ಭಕ್ತರ ಒಂದೊಂದು ರೀತಿಯ ಸಂಕಷ್ಟವನ್ನ ಪರಿಹಾರ ಮಾಡೋ ಶಕ್ತಿ ಇದೆ. ಅದೇ ರೀತಿ ಈ ವರ್ಷ ಸೆಪ್ಟೆಂಬರ್ 26ರಂದು ದುರ್ಗಾದೇವಿಯ 5ನೇ ಅವತಾರ ಸ್ಕಂದಮಾತೆಯ ಆರಾಧನೆಗೆ ಮೀಸಲಿಟ್ಟಿರುವ ದಿನ. ಪಾರ್ವತಿ ದೇವಿ ಕಾರ್ತಿಕೇಯನ ತಾಯಿಯಾಗಿರೋದ್ರಿಂದ ಸ್ಕಂದಮಾತಾ ಅಂತ ಕರೀತಾರೆ. ಈ ತಾಯಿ ಖಾಲಿ ಮಡಿಲು ತುಂಬಿ ಹೆಣ್ಣು ಮಕ್ಕಳ ಕಣ್ಣೀರು ಒರೆಸ್ತಾ ಇರೋದು ನಿಜಕ್ಕೂ ರೋಮಾಂಚನ. ಸಿಂಹದ ಮೇಲೆ ಕುಳಿತಿರೋ ಸ್ಕಂದಮಾತ 4 ಕೈಗಳನ್ನ ಹೊಂದಿದ್ದು ಆಕೆಯ 2 ಕೈಗಳಲ್ಲಿ ಕಮಲದ ಹೂವು ಇರುತ್ತೆ. ಇನ್ನೊಂದು ಕೈನಲ್ಲಿ ತೊಡೆ ಮೇಲೆ ಕುಳಿತಿರೋ ಕಾರ್ತಿಕೇಯ ಹಿಡಿದಿದ್ದಾಳೆ. ಮಗುದೊಂದು ಕೈ ಮೇಲಕ್ಕೆ ಎತ್ತಿ ಭಕ್ತರಿಗೆ ಅಭಯ ನೀಡ್ತಿದ್ದಾಳೆ. ಯಾರು ಈ ತಾಯಿಯ ಕೃಪೆಗೆ ಹಂಬಲಿಸ್ತಾ ಇದ್ದಾರೋ ಅವರು ಸೆಪ್ಟೆಂಬರ್ 26ಕ್ಕೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಸಲ್ಲಿಸಬೇಕು. ಕೆಲವರು ದೇವರ ಕೋಣೆಯಲ್ಲಿ ತೆಂಗಿನಕಾಯಿ ಇಟ್ಟು ಅದಕ್ಕೆ ಪೂಜೆ ಸಲ್ಲಿಸಿ ಆಮೇಲೆ ಮನೆಯಲ್ಲಿ ಮೇಲೆ ಕಟ್ಟಿ ಇಡುವ ಪದ್ಧತಿಯೂ ಇದೆ. ಈ ತಾಯಿಗೆ ಬಾಳೆಹಣ್ಣು ಅಂದ್ರೆ ತುಂಬಾನೇ ಇಷ್ಟ. ಹೀಗಾಗಿ ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಟು ಆಮೇಲೆ ಪ್ರಸಾದವಾಗಿ ಸ್ವೀಕಾರ ಮಾಡಬೇಕು, ಇಲ್ಲವೇ ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅನ್ನೋದನ್ನ ಶಾಸ್ತ್ರ ಹೇಳುತ್ತೆ. ಮಹಾತಾಯಿ ಸ್ಕಂದಮಾತೆಯ ಹಿಂದೊಂದು ಪೌರಾಣಿಕ ಕಥೆ ಇದೆ. ಅದೇನಂದ್ರೆ, ತಾರಕಾಸುರನೆಂಬ ರಾಕ್ಷಸ ಘೋರ ತಪಸ್ಸು ಮಾಡಿ ಬ್ರಹ್ಮದೇವ ಪ್ರತ್ಯಕ್ಷನಾಗುವಂತೆ ಮಾಡ್ತಾನೆ. ತನಗೆ ಅಮರತ್ವದ ವರ ಬೇಕು ಅಂತ ಬೇಡಿಕೊಳ್ತಾನೆ. ಆವಾಗ ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾದ ಪ್ರತಿಯೊಂದು ವಸ್ತುವಿಗೂ ಜೀವಿಗೂ ಅಂತ್ಯ ಇದೆ ಅನ್ನೋ ಕಹಿ ಸತ್ಯವನ್ನ ಬ್ರಹ್ಮ ತಿಳಿಸ್ತಾನೆ. ಮರುಕ್ಷಣನೇ ತಾರಕಾಸುರ ತನ್ನ ಅಂತ್ಯ ಆಗುವುದೇ ಆದ್ರೆ ನನಗೆ ಶಿವನ ಮಗನ ಕೈಯಿಂದ ಆಗಲಿ ಅಂತ ಬ್ರಹ್ಮನಲ್ಲಿ ವರ ಪಡಿತಾನೆ. ಯಾಕಂದ್ರೆ ಶಿವ ಎಂದಿಗೂ ಮದುವೆ ಆಗೋದಿಲ್ಲ ಅಂತ ಆತ ಅನ್ಕೊಂಡಿರ್ತಾನೆ. ವರ ಪಡೆದ ಮೇಲೆ ಭೂಲೋಕ ಮತ್ತು ಸ್ವರ್ಗಲೋಕದಲ್ಲಿ ತಾರಕಾಸುರನ ರಣಾರ್ಭಟ ಸ್ಟಾರ್ಟ್ ಆಗುತ್ತೆ. ಆತನ ಭಯಕ್ಕೆ ದೇವತೆಗಳು ಶಿವನ ಮೊರೆ ಹೋಗ್ತಾರೆ. ಅದನ್ನ ತಿಳಿದ ಶಿವ ಪಾರ್ವತಿಯನ್ನ ಮದುವೆಯಾಗಿ ಕಾರ್ತಿಕೇಯನಿಗೆ ಜನ್ಮ ಕೊಡ್ತಾನೆ.
ಭಗವಾನ್ ಕಾರ್ತಿಕೇಯ ಸ್ಕಂದ ಮಾತೆಯಿಂದ ಸಂಪೂರ್ಣ ಯುದ್ಧ ತರಬೇತಿ ಪಡೆದು ರಾಕ್ಷಸ ತಾರಕಾಸುರನನ್ನ ಸಂಹಾರ ಮಾಡ್ತಾನೆ. ಇದು ಪೌರಾಣಿಕ ಕಥೆ. ಇನ್ನು ಸ್ಕಂದಮಾತ ತನ್ನ ಮಡಿಲಲ್ಲಿ ಕಾರ್ತಿಕೇಯನನ್ನ ಹಿಡಿದಿಟ್ಟುಕೊಂಡಿರೋದ್ರಿಂದ ಖಾಲಿ ಮಡಿಲು ಹೊಂದಿರೋ ಮಹಿಳೆಯರು ಪೂಜೆ ಮಾಡಬೇಕು. ಅಂಥವರ ಪೂಜೆಗೆ ಒಪ್ಪಿ ಮಡಿಲು ತುಂಬ್ತಾಳೆ ಈ ಮಹಾತಾಯಿ. ಆದರೆ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಬೇಕು. ಸಾಧ್ಯವಾದರೆ ಸ್ಕಂದ ಮಂತ್ರ ಪಠಣವನ್ನ 108 ಬಾರಿ ಪಠಿಸಿ. ಜಾಲತಾಣದಲ್ಲಿ ಸ್ಕಂದಮಾತಾ ಮಂತ್ರಗಳು ಸಿಗುತ್ತೆ. ಹಾಗೆ ಈ ತಾಯಿಯನ್ನ ಪೂಜಿಸಿ ಆಶೀರ್ವಾದ ಸಿಕ್ಕರೆ ಎಂಥ ಮೂರ್ಖರು ಕೂಡ ಜ್ಞಾನಿಗಳಾಗ್ತಾರೆ, ಮೋಕ್ಷವು ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಇನ್ನು ದುರ್ಗಾ ಮಾತೆಯ ಇನ್ನುಳಿದ ಅವತಾರಗಳ ಶಕ್ತಿ ಏನು, ಈ ಅವತಾರಗಳನ್ನ ಆರಾಧಿಸಿದ್ರೆ ಫಲ ಎಂಥದ್ದು ಅಂತ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ನಮಸ್ಕಾರ.